ಬೇಡ ಬೇಡ ಬೇಡ, ಸೌಂಡ್ ಬೇಕು. ಏ ಫ್ಲಾಕ್ಸು, ಏ ನಮ್
ಹಲೋ ಗೆಳೆಯರೇ, ನಮಸ್ಕಾರ. ಇದೇ ಡಿಸೆಂಬರ್ 25ನೇ ತಾರೀಕು ನಮ್ಮ ಅಭಿನಯ ಚಕ್ರವರ್ತಿಯಾದ ಸುದೀಪ್ ಅವ್ರ ಮೂವಿ Max ಮೂವಿ ರಿಲೀಸ್ ಆಯಿತು. ಆದರೆ ಕಳೆದ ದಿನ ಅಂದರೆ 24ನೇ ತಾರೀಕು ರಾತ್ರಿ 10 ಗಂಟೆವರೆಗೂ ನಮ್ಮ ಕುಣಿಗಲ್ನಲ್ಲಿ Max ಮೂವಿ ರಿಲೀಸ್ ಆಗುತ್ತಾ ಇಲ್ವೋ ಅನ್ನೋ ಕನ್ಫ್ಯೂಸಲ್ಲೇ ನಮ್ಮ ಕಿಚ್ಚ ಸುದೀಪ್ ಅವ್ರ ಫ್ಯಾನ್ಸ್ ಇದ್ರು. 24ನೇ ತಾರೀಕು ರಾತ್ರಿವರೆಗೂ ನಮ್ಮ ಕುಣಿಗಲ್ನಲ್ಲಿ Max ಮೂವಿ ಯಾವ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ ಅಥವಾ ರಿಲೀಸ್ ಆಗುತ್ತೋ ಇಲ್ವೋ ಅನ್ನೋದೇ ಕನ್ಫ್ಯೂಸ್ ಇತ್ತು. ಯಾಕೆ ಅಂದರೆ ಇನ್ನೂ ಕನ್ಫರ್ಮ್ ಯಾವ ಥಿಯೇಟ್ರು ಆಗಿರಲಿಲ್ಲ. ನೈಟ್ ಥಿಯೇಟ್ರ್ ಕನ್ಫರ್ಮ್ ಆಯ್ತದಂಗೆ ನೈಟ್ ಎಲ್ಲ ಕಿಚ್ಚ ಫ್ಯಾನ್ಸ್ ಹುಡುಗರು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನೈಟ್ ನೈಟೇ ಹೋಗಿ ಫ್ಲೆಕ್ಸ್ ಹೊಡಿಸಿ ಥಿಯೇಟ್ರ್ ಫುಲ್ಲು ಫ್ಲೆಕ್ಸ್ಗಳಿಂದ ಅಲಂಕಾರ ಮಾಡಿದ್ದಾರೆ. ತಿರ್ಗಾ ಮಾರ್ನಿಂಗ್ ಒಂದು ಬೈಕ್ ರೈಡ್ ಹೋಗಿ ಅದಾದಮೇಲೆ ಫ್ಲೆಕ್ಸ್ಗಳೆಲ್ಲ ಇಟ್ಕೊಂಡು ಅವ್ರಿಗೆ ಹಾಲಿನ ಅಭಿಷೇಕ ಮಾಡಿ ಈಡ್ಗಾಯಿ ಹಾಕಿ ಜೈಕಾರ ಹಾಕಿ ಎಲ್ಲ ಮಾಡಿದ್ದಾರೆ. ಇಷ್ಟೆಲ್ಲ ನಾನು ಇವಾಗ ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, ನೈಟ್ ಎಲ್ಲ ಅಷ್ಟು ಜನ ಹುಡುಗರು ಒಬ್ಬರು ನಿದ್ದೆ ಮಾಡಿಲ್ಲ. ಆದರೂ ಅವ್ರಿಗೆಲ್ಲ ಒಂಚೂರು ಟಯರ್ಡ್ ಇಲ್ಲ. ಯಾಕೆಂದರೆ ಅದು ಕಿಚ್ಚ ಬಾಸ್ ಮೇಲಿರುವಂತಹ ಪ್ರೀತಿ ಆ್ಯಂಡ್ ಅಭಿಮಾನ. ಜಾಸ್ತಿ ತಿಂಗಳುಗಳಾದಮೇಲೆ ನಮ್ಮ ಬಾಸ್ ಮೂವಿ ರಿಲೀಸ್ ಆಗ್ತಾ ಇದೆ, ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು ಅಂತ ಇಷ್ಟು ಖುಷಿಯಿಂದ ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಂಡು ಥಿಯೇಟರ್ ಒಳಗಡೆ ಹೋದರೆ ಈ ಹುಡುಗರಿಗೆ ಆಗಿದ್ದು ಬೇಜಾರು. ಇಷ್ಟು ಜನಕ್ಕೆ ಅಂತಲೇ ಅಲ್ಲ, ಕಿಚ್ಚ ಬಾಸ್ ಮೂವಿ ನೋಡಬೇಕು ಅಂತ ಎಷ್ಟು ಜನ ಬಂದಿದ್ರು ಅಷ್ಟು ಜನಕ್ಕೂ ಆಗಿದ್ದು ನಿರಾಸೆನೆ. ಯಾಕೆ ಅಂದರೆ ಹೌಸ್ಫುಲ್ ಆಗಿ ಥಿಯೇಟ್ರು ಸಕ್ಕದಾಗೆ ಸ್ಟಾರ್ಟ್ ಆಯಿತು, ಸಕ್ಕದಾಗೆ ಸಿನಿಮಾ ಓಡ್ತಾ ಇತ್ತು. ಓಡಿದ ಕಾಲು ಗಂಟೆಗೇ ಸೌಂಡ್ ಪ್ರಾಬ್ಲಮ್ ಆಯಿತು. ಆಮೇಲೆ ಆಗಿದ್ದೆಲ್ಲ ಫುಲ್ ನಿರಾಸೆನೆ. ಥಿಯೇಟ್ರ್ ಒಳಗಡೆ ನೋಡಿದ್ವಿ, ಎಷ್ಟು ಜನ ಕುಂತಿದ್ದಾರೆ, ಎಷ್ಟು ಜನ ಖುಷಿಯಿಂದ ಇದ್ದಾರೆ, ಅವ್ರ ಸೆಲೆಬ್ರೇಷನ್ ನೋಡ್ರಿ. ಒಂದು ಸಾಂಗ್ ಏನಾರು ಬಂದರೆ ಏನಾರು ಬಂದರೆ ಎಷ್ಟು ಸೆಲೆಬ್ರೇಷನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ರು ಅಂದರೆ ಹುಡುಗರು ಸೂಪರಾಗಿತ್ತು ನೋಡೋಕ್ಕೆ. ಈ ರೀತಿ ಪ್ರಾಬ್ಲಮ್ಸ್ ಯಾವುದೇ ಅಭಿಮಾನಿಗಳಿಗಾಗಲಿ ಅಥವಾ ಯಾವುದೇ ನಿರ್ಮಾಪಕರುಗಳಿಗಾಗಲಿ ಅಥವಾ ಯಾವುದೇ ಥಿಯೇಟರ್ ಓನರ್ಗಳಿಗಾಗಲಿ ಯಾರಿಗೂ ಆಗೋದು ಬೇಡ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಎಲ್ಲರೂ ಅಷ್ಟೇ ಕಷ್ಟಪಟ್ಟು ಸಿನಿಮಾ ರಿಲೀಸ್ ಮಾಡ್ತಾ ಇರ್ತಾರೆ, ಅಭಿಮಾನಿಗಳು ಅಷ್ಟೇ ಇಷ್ಟಪಟ್ಟು ಸಿನಿಮಾ ನೋಡೋಕೆ ಬಂದಿರ್ತಾರೆ.
ಏನ್ ಗುರು, ಕಷ್ಟಪಟ್ಟು ನೈಟ್ ಫ್ಲೆಕ್ಸ್ ಹೊಡೆದಿದ್ದೀವಿ.
ಯಾರಿಗೂ ಈ ರೀತಿ ಪ್ರಾಬ್ಲಮ್ಸ್ಗಳಾಗೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ.
ನೈಟ್ ಎಲ್ಲ ಕಷ್ಟಪಟ್ಟು ಫ್ಲೆಕ್ಸ್ ಹೊಡೆದಿ.
ಸೌಂಡ್ ಸ್ಕ್ರೀನ್ ಸರಿ
ಅಲ್ಲ ಗುರು, ನೆನ್ನೆ ಸಡನ್ ಆಗಿ ಅನೌನ್ಸ್ ಮಾಡಿ ನೈಟ್ ಫ್ಲೆಕ್ಸ್ ಎಲ್ಲ ಹೊಡೆದಿ. ಹಾ ನಡೀರ ಎಲ್ಲ ಅಧ್ಯಕ್ಷರು ಅಲ್ಲಿ ಮ್ಯಾಕ್ ಹೋಗ್ ಬಾಣ ನಡಿ ಮ್ಯಾಕ್ ಹತ್ ಗುರು. ತಡೀರ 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 ತಡೀರ, ತಾಳ್ಮೆಯಿಂದ ಇರ್ರ.
ಇನ್ಯಾ ಸಂಪರ್ಕ ತಗೋಬೇಕು? ಅಲ್ಲ, ಏನು ಒಬ್ರು ಇಬ್ರು ಪ್ರಾಬ್ಲಮ್.
ಆಯ್ತು, ಟೆಕ್ನಿಕಲ್ ಇಶ್ಯೂ ಆಗ್ಲಿ, ಮತ್ತೆ ರೆಡಿ ಮಾಡ್ಕೊಬೇಕು ತಾನೆ.
ಅವ್ರು ನಿನ್ನೆಯಿಂದನೂ ಅದೇ ಬಿಡ್ಕೊತಿರೋದು. ಅಲ್ಲ ಗುರು,
ದೊಡ್ಡ ಫಿಲಮ್ ರಿಲೀಸ್ ಮಾಡ್ಬಿಟ್ಟು ಹಿಂಗ್ ಮಾಡಿದ್ರೆ ಹೆಂಗಪ್ಪ?
ನೈಟ್ ಸಡನ್ ಆಗಿ ಅನೌನ್ಸ್ ಆಗಿ ನೈಟ್ ನಿದ್ದೆ ಮಾಡಿಲ್ಲ ನಾವು. ಫ್ಲೆಕ್ಸ್ ಕಟ್ಟಿದ್ದೀವಿ ಗೊತ್ತಾ? ಮಾಡ್ಬಿಟ್ಟು ಎಷ್ಟು ಖರ್ಚು ಮಾಡಿ ಯಾಕೆ ಮಾಡ್ತಾ ಇರೋದು?
ದುಡ್ಡು ವಾಪಸ್ ಕೊಡ್ತಾರಂತ. ದುಡ್ಡು ವಾಪಸ್ ಕೊಡಮ್ಮ, ಅದೇ ಒಂದೂವರೆ ಕಂಟಿನ್ಯೂ ಮಾಡ್ಲಿ ಬಿಡು, ನೋಡೋಣ.
ಅಣ್ಣ, ಎಲ್ಲರೂ ಮಧ್ಯಾಹ್ನ ಗಂಟೆ ಎಲ್ಲರೂ ಫ್ರೀ ಇರಲ್ಲ ಅಣ್ಣ. ಮಧ್ಯಾಹ್ನ ಗಂಟೆ ಏನೋ ಬೇರೆ ಕೆಲಸ ಇರ್ತವೆ.
ಏ, ಸುಮ್ನಿರು.
ಯಾಕೆ ಹಾಕ್ಬೇಕು?
ಎಲ್ಲ ಹೋಗ್ರಿ, ಅಲ್ಲಿ ಬರ್ರಿ, ಬರ್ರ ಬರ್ರ.